ಹರೇ ಶ್ರೀನಿವಾಸ. ವೆಂಕಟೇಶ ದಾಸರ ರಚನೆ. ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಎದುರಿಗೆ ಕಾಂಬುವುದೇ ಮಾರುತಿ ಗುಡಿ, ಎದುರಿಗೆ ಕಾಂಬುವುದೇ ಮಾರುತಿ ಗುಡಿ. ಬಲಕ ಮಾರಿ ಮಾಡಿ ಬಲಕ ಮಾರಿ ಮಾಡಿ ಬಲಕ ಮಾರಿ ಮಾಡಿ ಕುದುರೆ ಹೊಡಿ. ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಹಗರಿ ಹಳ್ಳದ ಮ್ಯಾಲ ಕಳ್ಳರೈದಾರು ಮಂದಿ ಸುಳ್ಳು ಹೇಳಿ ತಪ್ಪಿಸ್ಯಾರೋ ಹಾದಿ. ಹಗರಿ ಹಳ್ಳದ ಮ್ಯಾಲ ಕಳ್ಳರೈದಾರು ಮಂದಿ ಸುಳ್ಳು ಹೇಳಿ ತಪ್ಪಿಸ್ಯಾರೋ ಹಾದಿ. ಬಲ್ಲವರ ಸಂಗಡ ಸಂಗವ ಮಾಡುತ್ತ, ಬಲ್ಲವರ ಸಂಗಡ ಸಂಗವ ಮಾಡುತ್ತ ಹಳ್ಳ ದಾಟಿದರೆ ನೀ ಪಾರಾದಿ, ಹಳ್ಳ ದಾಟಿದರೆ ನೀ ಪಾರಾದಿ. ಇದೇ ಹಾದಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಆನೆ ಆಡುತ್ತಾವೆ ಏಳೆಂಟು ನಿನಗೆ ಅಡ್ಡ ಬರ್ತಾವೆ ಮುಗ್ಗಟ್ಟು. ಆನೆ ಆಡುತ್ತಾವೆ ಏಳೆಂಟು ನಿನಗೆ ಅಡ್ಡ ಬರ್ತಾವೆ ಮುಗ್ಗಟ್ಟು. ಏನು ಹೇಳಲಿ ನಾ ತಿಳಿದಷ್ಟು, ಏನು ಹೇಳಲಿ ನಾ ತಿಳಿದಷ್ಟು, ನಿನ್ನ ಮನದಾಗ ಇರಲಿ ಈ ಗುಟ್ಟು, ನಿನ್ನ ಮನದಾಗ ಇರಲಿ ಈ ಗುಟ್ಟು. ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಎಂಟು ದಳದ ಕಮಲದ ಒಳಗ ಹದಿನೆಂಟು ಆಡುತ್ತವ ತಿಳಿಬ್ಯಾಗ. ಎಂಟು ದಳದ ಕಮಲದ ಒಳಗ ಹದಿನೆಂಟು ಆಡುತ್ತವ ತಿಳಿಬ್ಯಾಗ. ಗಂಡೆ ಹೊಡಿ ನಿನ್ನ ಪುರದಾಗ, ಗಂಟೆ ಹೊಡಿ ನಿನ್ನ ಪುರದಾಗ. ವೆಂಕಟೇಶ ವಿಠಲ ವೆಂಕಟೇಶ ವಿಠಲ ವೆಂಕಟೇಶ ವಿಠಲ ಕಾಂಬುವ ನಿನಗ. ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಎದುರಿಗೆ ಕಾಂಬುವುದೇ ಮಾರುತಿ ಗುಡಿ, ಎದುರಿಗೆ ಕಾಂಬುವುದೇ ಮಾರುತಿ ಗುಡಿ. ಬಲಕ ಮಾರಿ ಮಾಡಿ ಬಲಕ ಮಾರಿ ಮಾಡಿ ಬಲಕ ಮಾರಿ ಮಾಡಿ ಕುದುರೆ ಹೊಡಿ. ಇದೇ ಹಾದಿಯಲ್ಲಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಇದೇ ಹಾದಿನಿ ಹಿಡಿ ಹಿಡಿ ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಧನ್ಯವಾದಗಳು.